ಏನು ಸೈದಾಪುರ್ ಫ್ಯಾಕ್ಟ್ರಿ ಇತ್ತಲ್ಲ ಸೈದಾಪುರ್ ಫ್ಯಾಕ್ಟ್ರಿಗೂ ರೈತರು ನುಗ್ಗುವಂತ ಕೆಲಸ ಆಗಿತ್ತು ಆ ಏನು ರೈತರು ಅನ್ನೋ ಕಾರಣಕ್ಕಾಗಿ ರೈತರಿಗೆ ಆ ಕಡೆಯಿಂದ ಕಲ್ ಸಹಿತ ತೂರಾಟ ನಡೆದಿರುವಂತದ್ದು ಏನ ನಡೀತೀರಿ ಇಲ್ಲಿ ಅವರು ನಾವು ರೈತರು ಸಹಜವಾಗಿ ಅವ್ರನ್ನ ಕೇಳಕ್ ಯಾರು ಅಲ್ಲ ಈಗ ಮಾಡಿದಂತವ್ರು ರೈತರು ಯಾರು ಅಲ್ಲ ಅವ್ರು ಗುಂಡಗಳನ್ನು ಕರೆಸಿ ರೈತರ ಮೇಲೆ ಹಲ್ಲೆ ಮಾಡಿಸುವಂತ ಕೆಲಸ ಮಾಡೋಣ ರೈತರ ಮೇಲೆ ಕಲ್ಲು ತೂರಾಟ ಮತ್ತು ಅವ್ರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡೋಣ ಇದಕ್ಕೆ ನಾವು ಸೂಕ್ತವಾದ ಕ್ರಮ ಆಗೋರಿಗೆ ಬಿಡುದಿಲ್ಲ ಅವ್ರನ್ನ ಓಹೋ ಕಲ್ ತುರಾಟ ಆಯ್ತ್ರಿ ಗುಂಡಗಿರಿ ಮಾಡ್ಯಾರ ಎಲ್ಲಾರು ಕಲ್ಲು ಹೋಗುದ ಅಲ್ಲೇ ಮಾಡ್ಯಾರು ಹ್ಮ್ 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 ರೈತರು ಮತ್ತೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಅಂದ್ರೆ ಇಲ್ಲಿ ಕಲ್ಲು ತೂರಾಟ ಆಗಿದೆ ಅಂತೇಳಿ ಹೇಳ್ತಾ ಇರುವಂತದ್ದು ಏನಂದ್ರೆ ಒಟ್ಟಾರೆ ಇಲ್ಲಿ ಗುಂಡಾಗಿರಿ ನಡೀತಾ ಇದೆ ಅಂತ ಹೇಳ್ತಾ ಅಂತ ಪ್ರಯತ್ನ ಮಾಡಿರುವಂತದ್ದು ಅಂದ್ರೆ ಆ ಫ್ಯಾಕ್ಟ್ರಿ ಅವರು ರೈತರ ಮೇಲೆ ಕಲ್ಲು ತೂರಾಟ ಮಾಡುವಂತ ಕಾರ್ಯ ನಡೆದಿದೆ ಅಂತೇಳಿ ಹೇಳ್ತಾ ಇರುವಂತದ್ದು பெற்றோர் நிறைய பேர் முடிய சரிதான்